ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗ್ರಾಮಕ್ಕೆ ಹೆಬ್ಬಾಗಿಲು ಇರುವುದು ಕಾವಲು ಕಾಯಲಿಕ್ಕೆ, ಗ್ರಾಮದ ರಕ್ಷಣೆಗೆ ಎಂದು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಹೇಳಿದರು. ಅವರು ಇಂದು ಹುಕ್ಕೇರಿ ತಾಲೂಕಿನ ಮದಮಕನಾಳ್ ಗ್ರಾಮದ ತಳದವ್ವ ಮತ್ತು ಬಸವೇಶ್ವರ ಮಹಾಲಕ್ಷ್ಮಿ ಮಹಾದ್ವಾರ ನಿರ್ಮಾಣಕ್ಕೆ ತವಗ ಮಠದ ಬಾಳಯ್ಯ ಅಜ್ಜನವರ ನೇತೃತ್ವದಲ್ಲಿ ಶ್ರೀಗಳು ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಮಾತನಾಡಿದ ಚಂದ್ರಶೇಖರ ಶ್ರೀಗಳು, ಗ್ರಾಮದ ರಕ್ಷಣೆಗೆ ಮಹಾಲಕ್ಷ್ಮಿ ಮಹಾದ್ವಾರ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದ ಗ್ರಾಮದ ರಕ್ಷಣೆಯಾಗಲಿದೆ. ಭಕ್ತರ ಈ ಕಾರ್ಯಕ್ಕೆ ನಮಗೆ ಅತೀವ ಸಂತೋಷ ತಂದಿದೆ. ಈ ಕಾರ್ಯಕ್ಕೆ ಭಕ್ತರು ಸಹಾಯ ಸಹಕಾರದೊಂದಿಗೆ ಸ್ಪಂದನೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಮದಮಕನಾಳ್ ಗ್ರಾಮದ ಗುರು ಹಿರಿಯರು, ರಾಜಕೀಯ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಇವತ್ತು ವಿಶೇಷವಾಗಿರುವಂತಹ ದಿನ ಶ್ರಾವಣದ ಸೋಮವಾರ. ಹುಕ್ಕೇರಿ ಹಿರೇಮಠದ ಹಕ್ಕಿನ ಊರಾಗಿರ್ತಕ್ಕಂಥ ಮದಮಕ್ನಾಳ್ ಗ್ರಾಮದಲ್ಲಿ ಮಹಾಲಕ್ಷ್ಮಿ ಮಹಾದ್ವಾರ ನಿರ್ಮಾಣ ಆಗ್ತಾ ಇರುವುದು ನಮಗೆ ಅತೀವ ಸಂತೋಷ ತಂದಿದೆ. ಊರಿಗೆ ಭೂಷಣ ಅಂತಂದ್ರೆ ಮಹಾದ್ವಾರ. ಈ ಮಹಾದ್ವಾರ ಊರನ್ನ ರಕ್ಷಣೆ ಮಾಡ್ತದೆ. ಮದಮಕ್ನಾಳ್ ಗ್ರಾಮ ಚಿಕ್ಕದಾಗಿದ್ರೂ ಕೂಡ ಭಕ್ತಿವಂತ ಗ್ರಾಮ. ಇವತ್ತು ಮಹಾಲಕ್ಷ್ಮಿ ಮಹಾದ್ವಾರ ಆರಂಭ ಆಗ್ತಾ ಇರುವುದು ನಮಗಂತೂ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ಭಕ್ತಾದಿಗಳು ಈ ಕಾರ್ಯಕ್ಕೆ ಹೆಚ್ಚು ಹೆಚ್ಚಾಗಿ ಸ್ಪಂದಿಸಿ ಆ ಮಹಾತಾಯಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜಯ ಗುರುಶ್ಯಾಮ್.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.